ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಯಾವುದೇ ಪ್ರಸಂಗದಲ್ಲಿ ನಾಮವನ್ನು ಬಿಡಬೇಡಿರಿ. ಆಕಾಶಕ್ಕೆ ಅಂಜಿ ಓಡಿದರೆ ನಾವು ಎಲ್ಲಿ ಹೋದರೂ ಅದು ಇದ್ದೇ ಇರುತ್ತದೆ. ಅದರಂತೆ ದೇಹ, ಮನಸ್ಸು ಹಾಗೂ ಅದರ ಸುಖ ದುಃಖಗಳು ನಾವು ಎಲ್ಲಿ ಹೋದರೂ ನಮ್ಮೊಡನೆ ಬಂದೇ ಬರುತ್ತವೆ. ಆದ್ದರಿಂದ ನಮ್ಮ ಪಾಲಿಗೆ ಬಂದ ಕರ್ಮದ ಫಲಗಳನ್ನು ಸಮಾಧಾನದಿಂದ ಅನುಭವಿಸಲು ಕಲಿಯಬೇಕು. ಪ್ರಯತ್ನ ಮಾಡಿದರೆ ಉತ್ತಮವಾಗುತ್ತಿತ್ತು ಎಂದು ಎಲ್ಲಿಯವರೆಗೆ ಅನಿಸುವುದೋ ಅಲ್ಲಿಯವರೆಗೆ ಪ್ರಯತ್ನವನ್ನು ಅವಶ್ಯ ಮಾಡಬೇಕು. ಯಶ ಅಥವಾ ಅಪಯಶ ಕೊಡುವವನು ಭಗವಂತನೇ ಎಂದು ತಿಳಿದು ಪ್ರಯತ್ನ ಮಾಡಬೇಕು. ಎಲ್ಲ ಕರ್ತೃತ್ವವನ್ನು ಅವನ ಕಡೆಗೆ ಕೊಡಬೇಕು. ನಿನ್ನ ಸೇವೆ ಎಷ್ಟು ದಿವಸ ಮಾಡಬೇಕು ಎಂದು ಭಗವಂತನಿಗೆ ಕೇಳುವುದೆಂದರೆ ಸೇವೆಯಲ್ಲಿ ನ್ಯೂನತೆ ಬಂದಂತಾಗುತ್ತದೆ. ಅದರಂತೆ ಅವನ ನಾಮದ ವಿಷಯದಲ್ಲಿಯೂ ಅವಧಿಯನ್ನು ಹೇಗೆ ಹೇಳಲಿಕ್ಕಾಗುತ್ತದೆ? ವಿಷಯಗಳನ್ನು ಎಷ್ಟು ದಿವಸ ಅನುಭವಿಸೋಣ ಎಂದು ನಾವು ಅನ್ನುವುದಿಲ್ಲ. ಅಂದ ಮೇಲೆ ನಾಮದ ವಿಷಯದಲ್ಲಿ ಹೀಗೇಕೆ ಕೇಳಬೇಕು? ಇಂದು ಭಗವಂತನು ಒಂದು ತುದಿಗೆ, ನಾವು ಇನ್ನೊಂದು ತುದಿಗೆ ಇರುತ್ತೇವೆ. ಅವನ ನಾಮದಿಂದ ಅವನನ್ನು ಹತ್ತಿರ ಹತ್ತಿರ ತರಬೇಕು. ನಮಗೆ ನಮ್ಮ ದೇಹದ ವಿಸ್ಮರಣೆಯು ಎಷ್ಟು ಆಗುತ್ತದೆಯೋ ಅಷ್ಟು ಭಗವಂತನು ಹತ್ತಿರ ಬರುತ್ತಾನೆ. ಭಗವಂತನ ನಾಮದಲ್ಲಿಯೇ ಸತ್ಸಂಗತಿ ಇರುತ್ತದೆ. ಪ್ರಪಂಚದಲ್ಲಿ ಯಾವುದೇ ಪ್ರಸಂಗ ಬಂದರೂ ನೀವು ನಾಮವನ್ನು ಬಿಡಬೇಡಿರಿ. ಮನಸ್ಸನ್ನು ವಿಮುಕ್ತಗೊಳಿಸಿದರೆ ಅದು ವಿಷಯದ ಬೆನ್ನು ಹತ್ತಿತೆಂದೇ ತಿಳಿಯಬೇಕು. ಆದ್ದರಿಂದ ನಮ್ಮ ಮನಸ್ಸನ್ನು ಯಾವಾಗಲೂ ತೊಡಗಿಸಿ ಇಡಬೇಕು.
ಏಳುವುದು, ಕೂರುವುದು, ಜಪ ಮಾಡುವುದು, ಓದುವುದು, ಹರಟೆ ಹೊಡೆಯುವುದು, ಚೇಷ್ಟೆ ವಿನೋದ ಮಾಡುವುದು ಮುಂತಾದ ಎಲ್ಲ ಕ್ರಿಯೆಗಳಲ್ಲಿ ಭಗವಂತನೊಂದಿಗೆ ಸಂಬಂಧ ಹಾಗೂ ಸಂದರ್ಭಗಳನ್ನು ಇಡಬೇಕು. ಇದೇ ಅನುಸಂಧಾನವಾಗಿರುತ್ತದೆ. ಭಗವಂತನ ಅನುಸಂಧಾನವೇ ನಮ್ಮ ಧ್ಯೇಯವಾಗಿರುತ್ತದೆ. ನಾವು ಅದನ್ನು ಅನುಸರಿಸಿಯೇ ಉಳಿದ ಕಾರ್ಯಗಳನ್ನು ಮಾಡಬೇಕು. ನಮ್ಮ ವೃತ್ತಿ ಹಾಗೂ ಭಗವಂತ ಇವರನ್ನು ಜೋಡಿಸುವ ಸರಪಳಿಯೆಂದರೆ ಭಗವಂತನ ನಾಮವಾಗಿರುತ್ತದೆ. ಆದ್ದರಿಂದ ನಮ್ಮ ವೃತ್ತಿಗಳನ್ನು ಯಾವಾಗಲೂ ನಾಮದಲ್ಲಿ ತೊಡಗಿಸಿ ಇಡಬೇಕು. ನಾಮದ ಅನುಸಂಧಾನ ಉಳಿಯುವಂಥ ಉಪಾಧಿಗಳನ್ನೇ ಹೊಂದಿರಬೇಕು. ಕೇವಲ ನಾಮ ತೆಗೆದುಕೊಂಡರೆ ಕೆಲಸವಾಗುತ್ತದೆ. ಆದರೆ ಅದನ್ನು ವಿಚಾರಪೂರ್ವಕ ತೆಗೆದುಕೊಂಡರೆ ಬೇಗನೆ ಕಾರ್ಯವಾಗುತ್ತದೆ. ಬಾಯಲ್ಲಿ ನಾಮ ಬರುವ ಮಾತ್ರದಿಂದಲೇ ಸತ್ಕರ್ಮಗಳು ತಾವಾಗಿಯೇ ಆಗತೊಡಗುತ್ತವೆ. ನಮ್ಮ ಪ್ರತಿಯೊಂದು ಕರ್ಮಕ್ಕೆ ಭಗವಂತನೇ ಸಾಕ್ಷಿಯಾಗಿರುತ್ತಾನೆ ಎಂದು ತಿಳಿದು ವರ್ತಿಸಬೇಕು. ಅಂದರೆ ನಮ್ಮ ಕೈಯಿಂದ ದುಷ್ಕರ್ಮಗಳು ಆಗುವುದೇ ಇಲ್ಲ. ನಾವು ಸುಮ್ಮನೆ ನೆಪ ಹೇಳುತ್ತಿರುತ್ತೇವೆ. ಕೆಲಸವಿದ್ದಾಗ ಕೆಲಸದ ನೆಪ, ಕೆಲಸವಿಲ್ಲದಾಗ ನಾಮಸ್ಮರಣೆ ಮಾಡದೆ ಸುಮ್ಮನೆ ಹರಟೆ, ನಿಂದ ಸ್ತುತಿ ಅಥವಾ ಬೇರೆ ಆಟ ಆಡುವುದರಲ್ಲಿ ಸಮಯ ಕಳೆಯುತ್ತೇವೆ. ಹೀಗೆ ಮಾಡಬಾರದು. ನಮ್ಮ ಮನಸ್ಸು ಅತ್ಯಂತ ಉದ್ಧಟವಾಗಿರುತ್ತದೆ. ಅದಕ್ಕೆ ಒಂದು ಕಡೆಗೆ ಸುಮ್ಮನೆ ಕೂರುವ ಅಭ್ಯಾಸ ಇರುವುದಿಲ್ಲ. ಅದಕ್ಕೆ ಸ್ವಲ್ಪ ಆಗ್ರಹ ಮಾಡಿ ನಾಮ ತೆಗೆದುಕೊಳ್ಳಲು ಹಚ್ಚಬೇಕು. ನಾಮದಲ್ಲಿ ಭಗವಂತನ ಶಕ್ತಿ ಇರುವುದರಿಂದ ನಾಮ ತೆಗೆದುಕೊಳ್ಳುವವರ ದೇಹ ಬುದ್ಧಿಯು ಕ್ರಮವಾಗಿ ಕಡಿಮೆಯಾಗುತ್ತಾ ಹೋಗುತ್ತದೆ ಹಾಗೂ ನಾಮವು ಸ್ಥಿರಗೊಳ್ಳುತ್ತದೆ. ನಿತ್ಯ ನಾಮಸ್ಮರಣೆ ಮಾಡದ ಹೊರತು ಮರಣ ಸಮಯದಲ್ಲಿ ಅದು ಬಾಯಲ್ಲಿ ಬರಲಾರದು.
ಜಾಗೃತಾವಸ್ಥೆಯಲ್ಲಿ ಅಭ್ಯಾಸ ಮಾಡಿದರೆ ನಿದ್ರೆಯ ಸಮಯದಲ್ಲಿ ಸ್ಮರಣೆ ಬರುತ್ತದೆ. ನಿದ್ರೆಯ ಸಮಯದಲ್ಲಿ ಸ್ಮರಣೆ ಮಾಡಿದರೆ ರಾತ್ರಿ ಸ್ವಪ್ನದಲ್ಲಿ ಅದೇ ನಡೆಯುತ್ತದೆ. ಹಾಗೂ ಈ ರೀತಿಯಾಗಿ ನಿರಂತರ ಧ್ಯಾಸ ಇಟ್ಟುಕೊಳ್ಳುವುದರಿಂದ ಮರಣದ ಸಮಯದಲ್ಲಿ ಅದರದೇ ಸ್ಮರಣವಾಗುತ್ತದೆ. ನಾಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ನಾಮದೊಂದಿಗೆ ಎಷ್ಟು ತಾದಾತ್ಮ್ಯರಾಗಬೇಕೆಂದರೆ ನಾಮ ತೆಗೆದುಕೊಳ್ಳುತ್ತಿರುತ್ತೇನೆ ಎಂಬುದು ಕೂಡ ಮರೆತು ಹೋಗಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.